ಇವತ್ತು ದಿನಾಂಕ 3-1-2026ರಂದು ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಅಟ್ರಾಸಿಟಿ ಆಕ್ಟ್ ಜೊತೆಗೆ ಒಂದು ಮರ್ಡರ್ ಕೇಸ್ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಕುಮಾರಿ ಅಕ್ಷತಾ ಎನ್ನುವರು 28 ವಯಸ್ಸವರು ಒಂದು ಕಂಪ್ಲೇಂಟ್ ನೀಡಿರುತ್ತಾರೆ. ಈ ಕಂಪ್ಲೇಂಟ್ ಅಲ್ಲಿ ಏನ್ ಹೇಳಿರ್ತಾರೆ ಅಂದ್ರೆ, ಅವರ ಅಕ್ಕರಾದ ರಂಜಿತಾ ಅನ್ನೋರು 30 ವರ್ಷ, ಅವರು ಅಡಿಗೆ ಸಹಾಯಕ ಆಗಿ ರಾಂಪುರ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರು 12 ವರ್ಷದ ಹಿಂದೆ ಸಚಿನ್ ಕಟಾರೆ ಅವರ ಜೊತೆ ಮದುವೆ ಆಗಿ ಒಂದು 10 ವಯಸ್ಸಿನ ಮಗ ಇರ್ತಾರೆ. ಇವರು ಕಳೆದ 4-5 ವರ್ಷಗಳಿಂದ ಅವರ ಗಂಡ ಜೊತೆ ಬೇರೆ ಆಗಿ ಇಲ್ಲಿ ಯಲ್ಲಾಪುರ ಆಶ್ರಯ ಕಾಲೋನಿಯ ಕಾಳಮ್ಮ ನಗರದಲ್ಲಿ ವಾಸವಾಗಿರ್ತಾರೆ. ಇವರಿಗೆ ಕಳೆದ ಕೆಲವು ತಿಂಗಳಿಂದ ರಫೀಕ್ ಅನ್ನೋರು ಸಂಪರ್ಕ ಆಗಿರುತ್ತೆ. ಇವರು ರಫೀಕ್ ಅನ್ನೋರು ಇವರ ಜೊತೆ ಇವರ ಕ್ಲಾಸ್ಮೇಟ್ ಆಗಿರ್ತಾರೆ, ಇವರ ಜೊತೆ ಮಾತಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ರಂಜಿತಾರವರು ಇವರ ಜೊತೆಗೆ ಸಂಪರ್ಕವನ್ನು ನಿಲ್ಲಿಸಿರ್ತಾರೆ. ಇದರಿಂದಾಗಿ ಈ ದ್ವೇಷವನ್ನು ರಫೀಕ್ ಅವರ ಮನಸ್ಸಲ್ಲಿ ಇಟ್ಕೊಂಡು ಇವರು ಇವತ್ತಿನ ದಿವಸ ಮಧ್ಯಾಹ್ನ ಒಂದು 2 ಗಂಟೆಗೆ ಆಕೆ ರಂಜಿತಾ ಅವರವರು ಮನೆಗೆ ಬರುವ ಜಾಗ, ಮನೆಗೆ ಕೆಲಸ ಮುಗಿಸ್ಕೊಂಡು ಮನೆ ಬರುವ ದಾರಿಯಲ್ಲಿ ಮನೆಯ ಹತ್ತಿರ ಕಾಳಮ್ಮ ನಗರ ಹತ್ತಿರದಲ್ಲಿ ಇವರು ಒಂದು ಹರಿತವಾದ ಆಯುಧವನ್ನು ಇಟ್ಕೊಂಡು ಇವರ ಕತ್ತಿಗೆ ಗಾಯ ಮಾಡಿರ್ತಾರೆ. ಇಮಿಡಿಯೇಟ್ಲಿ ಇವರ ಅಣ್ಣನವರು ಮತ್ತೆ ಅವ್ರ ನಾದ್ನಿ ಮತ್ತೆ ಇವರೆಲ್ಲ ಅಟೆಂಡ್ ಮಾಡಿ ಅವ್ರಿಗೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಸೇರಿಸಿರ್ತಾರೆ. ಅವರ ರೆಫರ್ ಆಗಿ ಹುಬ್ಳಿ ಕಿಮ್ಸ್ಗೆ ಅಡ್ಮಿಟ್ ಆಗಿರ್ತಾರೆ. ಅಲ್ಲಿ ಅವರು ತೀರ್ಕೊಂಡು ಇರ್ತಾರೆ. ಇದರಿಂದ ಆಮೇಲೆ ರಫೀಕ್ ಅನ್ನೋರು ಇಮಾಮ್ ಸಾಬ್ ಅವರು ಅಲ್ಲಿಂದ ಜಾಗದಿಂದ ಪರಾರಿಯಾಗಿರ್ತಾರೆ. ಇವಾಗಲೇ ನಾವು ಸ್ಪೆಷಲ್ ಆಗಿ 4 ತಂಡಗಳನ್ನು ರಚನೆ ಮಾಡಿದ್ದೀವಿ. ಇಬ್ಬರು DSP ತಂಡದಲ್ಲಿ ಇಬ್ಬರು DSP ಅವರು, 4 ಇನ್ಸ್ಪೆಕ್ಟರ್ಸ್ ಪ್ಲಸ್ 7 PSIಗಳು ಈ ರಫೀಕ್ ಅನ್ನು ಪತ್ತೆ ಹಚ್ಚದಲ್ಲಿ ಕಾರ್ಯಾಚರಣೆಯಲ್ಲಿ ಇದ್ದಾರೆ. ಸುತ್ತಮುತ್ತ ಕಾಡಲ್ಲಿ ಇರ್ಬೋದು, ಮತ್ತೆ ಎಲ್ಲೇ ಹೋಗಿದ್ರು ಲಾಡ್ಜ್ ಇರ್ಬೋದು, ಎಂತ ಎಲ್ಲಾ ಕಡೆ ಸರ್ಚ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಚೆಕ್ ಪೋಸ್ಟ್ ಎಲ್ಲ ಹಾಕಿ ಮತ್ತೆ ಎಲ್ಲ ಬೀಟ್ ಸಿಬ್ಬಂದಿಗಳಿಗೆ ಅವ್ರ ಫೋಟೋಗ್ರಾಫ್ ಕೊಟ್ಟು ಕೂಡ ನಾವು ಇವ್ರನ್ನ ನಾವು ಟ್ರೇಸ್ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಇಲ್ಲಿ ಯಲ್ಲಾಪುರದಲ್ಲಿ ಇದ್ರ ಸಂಬಂಧಪಟ್ಟಂಗೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದ್ರಲ್ಲಿ ನಮ್ಗೆ ಈಗಾಗಲೇ 4 KSRP ಪ್ಲಟೂನ್ಗಳು ಮತ್ತು 5 DR ಪಾರ್ಟಿಗಳು ಮತ್ತು ಡಿಸ್ಟ್ರಿಕ್ಟ್ ಇಂದ ಎಲ್ಲ ಆಫೀಸರ್ಸ್ ಮೆನ್ನು ಕೂಡ ಇಲ್ಲಿ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಯಾವುದೇ ತರ ಅಹಿತಕರ ಘಟನೆ ಆಗದಿರೋ ಹಾಗೆ ನಾವು ಶಾಂತಿಯನ್ನು ಕಾಪಾಡ್ತೀವಿ. ಇದ್ರ ಜೊತೆಗೆ ನಾವು ಅಕ್ಯೂಸ್ಡ್ ಅನ್ನ ಬೇಗನೆ ನಾವು ಪತ್ತೆ ಹಚ್ಚೋದಕ್ಕೆ ಕಾರ್ಯವನ್ನು ಕೈಗೊಳ್ತಾ ಇದ್ದೀವಿ.